ಪ್ರಿಯಾಂಕ್ ಖರ್ಗೆ ವಿರುದ್ಧ ಬಿಜೆಪಿಯವರು ಪ್ರತಿಭಟನೆ ಹಮ್ಮಿಕೊಂಡಿರುವ ವಿಚಾರವಾಗಿ ಶಿವಮೊಗ್ಗದಲ್ಲಿ ಸಚಿವ ಮಧು ಬಂಗಾರಪ್ಪ ಹೇಳಿಕೆ ನೀಡಿದ್ದಾರೆ. ಪ್ರತಿಭಟನೆ ಮಾಡಬಾರದು ಎಂದು ಯಾವುದೇ ರೂಲ್ಸ್ ಇದೆಯೇ? ಬಿಜೆಪಿಯವರ ಜೊತೆಗೆ ಎಷ್ಟು ಜನ ಗೂಂಡಾಗಳು ಇದ್ದಾರೆ ಎಂಬ ಲಿಸ್ಟನ್ನ ಕೊಡಬೇಕು. ಮಂಡ್ಯದಲ್ಲಿ ಎಷ್ಟು ಜನ ಗೂಂಡಾಗಳು ಬಿಜೆಪಿ ಸೇರ್ಪಡೆಯಾದರು, ಯಾರ್ಯಾರು ಜೈಲಿಗೆ ಯಾರ್ಯಾರನ್ನ ಭೇಟಿ ಮಾಡಿದ್ರು, ಪಾರ್ಟಿಗೆ ಯಾರನ್ನ ಸೇರಿಸಿಕೊಂಡರೆಂದು ಹೇಳಬೇಕು. ಗೂಂಡಾ ಸಂಸ್ಕೃತಿ ಹಾಗೂ ಬೇರೆ ಸಂಸ್ಕೃತಿ ಬಗ್ಗೆ ಬಿಜೆಪಿಯವರ ಬಾಯಲ್ಲಿ ಬಹಳಷ್ಟು ವಿಚಾರ ಬರ್ತದೆ. ಮೊನ್ನೆ ಶಿವಮೊಗ್ಗ ಜಿಲ್ಲಾ ಪಂಚಾಯಿತಿ ಹಾಗೂ ವಿಧಾನಸಭೆಯಲ್ಲಿ ಹೇಗೆ ನಡೆದುಕೊಂಡ್ರು ಎಂಬುದನ್ನು ನೋಡಿದ್ದೀರಿ. ಸಿ ಟಿ ರವಿ ಅವರು ಈ ವಿಷಯದಲ್ಲಿ ಬಹಳ ಚೆನ್ನಾಗಿ ಮಾತನಾಡ್ತಾರೆ. ಅವರಿಗೆ ಈ ದೇಶದಲ್ಲಿ ಪ್ರತಿಭಟನೆ ಮಾಡಲು ಹಕ್ಕಿದೆ. ಅವರಿಗೆ ಪ್ರತಿಭಟನೆ ಮಾಡಲಿ, ಇನ್ನೂ ಮೂರು ವರ್ಷ ಹಾಗೂ ನಂತರ ಐದು ವರ್ಷ ಪ್ರತಿಭಟನೆ ಮಾಡುತ್ತಿರಲಿ ಅಂತ ಹೇಳಿದರು. ಇನ್ನು ರಾಮನಗರ ಹೆಸರು ಬದಲಾವಣೆ ವಿಚಾರವಾಗಿ ಮಾತನಾಡಿದ ಅವರು, ಅದು ಕಾನೂನು ಬಾಹಿರ ಎಂದರೆ ನಾನು ಉತ್ತರ ನೀಡಬಹುದು. ಯಾಕೆ ಅವರು ಪಹಲ್ಗಾಮ್ ವಿಚಾರ ಮಾತನಾಡ್ತಿಲ್ಲ? ಇವರಿಗೆ ಟ್ರಂಪ್ ಪ್ರಧಾನಿಯೇ ಕಾಮನ್ ಸೆನ್ಸ್ ಎಂದು ಅವರು ಹೇಳ್ತಾರೆ. ಇವರಿಗೆ ನಾಚಿಕೆ ಆಗೋದಿಲ್ವೇ ಅಂತ ಹೇಳಿದ್ರು. ಇನ್ನು ನೂರ ಮೂವತ್ತು ಕೋಟಿ ಜನ ಉದ್ದೇಶಿಸಿ ಒಬ್ಬ ಟ್ರಂಪ್ ಭಾರತ ಮತ್ತು ಪಾಕಿಸ್ತಾನ ಕಾಮನ್ ಸೆನ್ಸ್ ಇದೆ, ಅವ ಆದ್ದರಿಂದ ಯುದ್ಧ ನಿಲ್ಲಿಸಿದ್ದಾರೆ ಎಂದು ಹೇಳಿದ್ದಾರೆ. ಈ ಹಿಂದೆ ಇಂದಿರಾ ಗಾಂಧಿ ಯುದ್ಧ ಮಾಡಿ ಪುಡಿ ಪುಡಿ ಮಾಡಲಿಲ್ವೇ? ಈ ಪ್ರಾಂತ್ಯದಲ್ಲಿ ಶಾಂತಿ ನೆಲೆಸಬೇಕು ಅಂದರೆ ಅನಿವಾರ್ಯವಾಗಿ ಭಯೋತ್ಪಾದನೆ ಹತ್ತಿಕ್ಕಬೇಕು. ಆ ಸಂದರ್ಭದಲ್ಲಿ ಏನೇನು ಮಾಡಬೇಕು ಅದನ್ನು ಅವರು ಮಾಡಿ ತೋರಿಸಿದ್ದಾರೆ. ಆದರೆ ಬಿಜೆಪಿಯವರು ಮಾತೆತ್ತಿದ್ರೆ ಪಾಕಿಸ್ತಾನವನ್ನು ತೋರಿಸೋದು, ಏರೋಪ್ಲೇನನ್ನು ತೋರಿಸೋದು ಮಾಡ್ತಿದ್ದಾರೆ. ಇಲ್ಲಿ ಬಂದು ಕಾಮನ್ ಸೆನ್ಸ್ ವಿಚಾರ ಮಾತಾಡ್ತಿದ್ದಾರೆ ಅಂತ ಹೇಳಿದರು. ಇನ್ನು ಯಾಕೆ ಟ್ರಂಪ್ಗೆ ನಾವು ಪುಕ್ಸಟ್ಟೆ ಸಿಕ್ಕಿದ್ದೇವೆಯೇ? ನಾವು ಅಗತ್ಯವಾಗಿ ಬಿದ್ದರೆ ಯುದ್ಧ ಮಾಡುತ್ತೇವೆ ಎಂದು ಹೇಳಿಲ್ವೆಂದು ಮಾಡಬೇಕಿತ್ತು ಅಂತ ಹೇಳಿದರು.
ಬಿ ಜೆ ಪಿಯವ್ರ ಜೊತೆಗೆ ಎಷ್ಟು ಜನರು ಮಂಡ್ಯದಲ್ಲಿ ಹೋಗಿ ಸೇರ್ಪಡೆ ಆದರು, ಯಾರ್ಯಾರು ಯಾರ್ಯಾರನ್ನ ಜೈಲೊಳಗೆ ಹೋಗಿ ಯಾರ್ಯಾರನ್ನ ಸೇರಿಸ್ಕೊಂಡಿದ್ದಾರೆ ಮತ್ತು ತಕ್ಷಣ ಬಿಟ್ಟಿದ್ದಾರೆ, ಅವೆಲ್ಲ ಚರ್ಚೆ ಮಾಡ್ಬೇಕಾ? ಇದರೊಳಗೆ ಗುಂಡಾ ಸಂಸ್ಕೃತಿ ಮತ್ತು ಬೇರೆ ಬೇರೆ ಸಂಸ್ಕೃತಿ ಅವ್ರ ಬಾಯಲ್ಲಿ ಬರ್ತದಲ್ಲ ಕೆಲವು ವಿಚಾರಗಳು. ನೀವು ನೋಡಿದಿರಿ, ಮೊನ್ನೆ ಜಿಲ್ಲಾ ಪಂಚಾಯತಲ್ಲೂ ನೋಡಿದ್ರಿ, ವಿಧಾನಸಭೆಯಲ್ಲೂ ಕೂಡ ಕೆಲವು ಸತಿ ನೋಡ್ತೀರಿ. ಸಿ ಟಿ ರವಿಯವರು ಅದರೊಳಗೆಲ್ಲ ಭಾಳ ಚೆನ್ನಾಗಿ ಮಾತಾಡ್ತಾರೆ ಕೆಲವು ವಿಚಾರ, ನೀವೆಲ್ಲ ನೋಡಿದ್ರಿ. ಅದಕ್ಕೆ ನಾನು ಹೇಳೋದು, ಅದಕ್ಕೆಲ್ಲ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡ್ರಿ. ಅವ್ರಿಗೆ ಈ ದೇಶದಲ್ಲಿ ಹಕ್ಕಿದೆ ಪ್ರತಿಪಾದಿಸೋದಕ್ಕೆ, ಮಾಡ್ಕಿತ ಕೂತ್ಕೊಳ್ಳಿ. ಇನ್ನೂ ಮೂರು ವರ್ಷ, ಅದಾದಮೇಲೆ ಇನ್ನೂ ಐದು ವರ್ಷನೂ ಕೂಡ ಇದೇ ಕೆಲಸ ಕೊಡೋಣ ಅವ್ರು.
ಸರ್, ರಾಮನಗರ ಬದಲಾವಣೆ, ಹೆಸರು ಬದಲಾವಣೆ ವಿಚಾರ, ರಾಮನಗರ ಹೆಸರು ಬದಲಾವಣೆ ವಿಚಾರ, ರಾಮ ಅಂತ ಇರೋದಕ್ಕೆ ಹೆಸರು ಬದಲಾವಣೆ ಮಾಡಿದ್ದಾರೆ ಅಂತ ಬಿಜೆಪಿ ಆರೋಪ.
ಹಾಂ, ಈ ಅಲ್ಲ, ಇನ್ನೂ ಎಷ್ಟು ಸತಿ ಅಂತ ಇದ್ರ ಬಗ್ಗೆ ಚರ್ಚೆ ಮಾಡಬೇಕು? ಈಗ ನೀವು ಕೇಳೋ ಪ್ರಶ್ನೆ ಏನೋ ಕಾನೂನು ಕಾನೂನು ಬಾಹಿರ ಅಂತ ಹೇಳಿದ್ರೆ ಉತ್ತರ ಕೊಡ್ಬೋದಪ್ಪ. ಅವ್ರು ಏನೋ ಒಂದು ಹೇಳ್ತಾರೆ, ಯಾಕೆ ಪೆಲ್ಗಾಮ್ದು ಮಾತಾಡೋಣ ಬನ್ನಿ, ಪೆಲ್ಗಾಮ್ದು ಯಾಕೆ ಎಲ್ಲ ಮರ್ತು ಬಿಟ್ಟಿದ್ದೀರಿ? ವಾರ ಅವನು ಯಾರು ಟ್ರಂಪ ನಿಮಗೆ ಪ್ರೆಸಿಡೆಂಟ್, ಪ್ರೈಮ್ ಮಿನಿಸ್ಟ್ರು ನಮಗೆ ಕಾಮನ್ ಸೆನ್ಸು ಅಂತ ಹೇಳ್ತಾರಲ್ರಿ, ನಾಚಿಕೆ ಆಗಲ್ಲ? ಯಾರು ಪ್ರತಿಪಾದಿಸಿದ್ದೀರಾ? ನೂರ ಮೂವತ್ತು ಕೋಟಿ ಜನರಿಗೆ ಒಬ್ಬ ಟ್ರಂಪು ಪಾಕಿಸ್ತಾನ ಇಂಡಿಯಾ ಇಬ್ರಿಗೂ ಕಾಮನ್ ಸೆನ್ಸ್ ಇದೆ, ಕಾಮನ್ ಸೆನ್ಸಿಂದ ನಿಲ್ಲಿಸಿದ್ದಾರೆ ಅಂತಾರಲ್ಲ, ಯಾಕೆ ನಾವು ಹೇಳಿರಲಿಲ್ಲ ವಾರಿಗೆ ಹೋಗ್ರಿ ಅಂತ? ಇಂದಿರಾ ಗಾಂಧಿ ಪುಡಿ ಪುಡಿ ಮಾಡಿ ಬಿಸಾಕಿರಲಿಲ್ಲ.
ಈ ಪ್ರಾಂತ್ಯದಲ್ಲಿ ಶಾಂತಿ ನೆಲೆಸ್ಬೇಕಂದ್ರೆ ಅನಿವಾರ್ಯವಾಗಿ ಟೆರರಿಸಮ್ ನಿಲ್ಲಿಸ್ಬೇಕು ಅಂದರೆ ಆ ಟೈಮಲ್ಲಿ ಏನೇನು ಮಾಡಬೇಕು ಮಾಡ್ಬೇಕು, ಮಾಡಿ ತೋರಿಸಿದ್ದಾರೆ. ಇವ್ರು ಮಾತಿದ್ರೆ ಪಾಕಿಸ್ತಾನ ತೋರಿಸ್ಬಿಡೋದು, ಏರೋಪ್ಲೇನ್ ತೋರಿಸೋದು, ಇಲ್ಲಿ ಬಂದ್ಬಿಟ್ಟು ಏನು ಕಾಮನ್ ಸೆನ್ಸ್ ಇಲ್ಲದೆ ಇರೋದೇನು ಪುಕ್ಷಟೆ ಸಿಕ್ಕಿದೀವ ಅಂತ ಟ್ರಂಪಿಗೆ ನಾಚಿಕೆ ಆಗಲ್ಲ ಇವರಿಗೆ? ವಾರ್ ಮಾಡ್ರಿ ಅಂತ ಹೇಳಿದ್ವಿ ತಾನೇ, ಮಾಡಬೇಕಾಗಿತ್ತು ಅವಶ್ಯಕತೆ ಇದ್ದರೆ. ಇದ್ರ ಬಗ್ಗೆ ಚರ್ಚೆ ಮಾಡಲ್ಲ, ಎಲ್ಲ ಮುಗಿದೋಗ್ಬಿಡ್ತು. ಈಗೆಲ್ಲ ಕಾಶ್ಮೀರಲ್ಲೆಲ್ಲ ಹೆಣ್ಮಕ್ಳು ಏನು ಕಣ್ಣು ಒರೆಸಿದ್ರಲ್ಲ, ಆ ಹೆಸರು ಮಾತ್ರ ಉಪಯೋಗಿಸ್ ಉಪಯೋಗಿಸ್ಕೊಂಡ್ರೆ ಹೊರತು ಇನ್ನೆಲ್ಲದು ಬೀದಿ ಪಾಲು ಮಾಡಿಬಿಟ್ರು, ಹರಾಜು ಮಾಡಿಬಿಟ್ರು. ಆವಾಗ ಎಂಥದ್ದು ರೈತ ನಮ್ಮ ಸೈನಿಕರು ತೀರ್ಕೊಂಡೋದ್ರು, ಯಾವುದದು ಪುಲ್ವಾಮಾ, ಅದ್ರ ಲೆಕ್ಕ ಸಿಕ್ಕಿಲ್ಲ.
ಪುಲ್ವಾಮಾ.
ಅದಾದಮೇಲೆ ಸಿಗ್ತದೆ ನಿಮಗೆ. ಸರ್ಜಿಕಲ್ ಸ್ಟ್ರೈಕ್ ಫೋಟೋ ನೋಡಿರ ಯಾರ್ದಾರು ನೀವು? ಹಾಂ, ಮಿಸೈಲ್ ಹಾಕಿ ಹೊಡೆದ್ರಲ್ಲ, ಏನು ದಿನ ಹೊಡಿತಾನೆ ಇದ್ದಾರ. ಸಿ, ಇದೆಲ್ಲ ಏನಂದರೆ ಈ ಟೀಕಾ ಟಿಪ್ಪಣಿ ಮಾಡೋದು ಬಹಳ ಈಸಿ, ಆದರೆ ಜನರ ಸೇವೆ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇದೆ. ಅದೇ ಬುಲ್ಡೆ ಬಿಡ್ಕೊಂಡು ಈ ಬಿ ಜೆ ಪಿಯವ್ರು ಐತಲ್ಲ, ಇಲ್ಲಿ ಚಲಾವು ಅಲ್ಲಿ ಚಲಾವು ರಿಪಬ್ಲಿಕ್ಕು ಇವೆಲ್ಲ ಇದಾವಲ್ಲ, ಅವೆಲ್ಲ ಆಟ ನಡೆಯಲ್ಲ ಬಿಡ್ರಿ, ನಮ್ಮ ಕೆಲಸ ನಾವು ಮಾಡ್ತೀವಿ. ಆಮೇಲೆ ನೀವು ಏನು ಮಾಡ್ಬೇಕು, ಇದನ್ನೆಲ್ಲ ನೀವು ವರ್ಷ ಎಲ್ಲ ಚೇಂಜ್ ಮಾಡಿರಿ, ಇನ್ನು ಸಾಕು. ಎಲ್ಲ ನಮ್ಮ ಎರಡು ವರ್ಷ ಆಯಿತು, ಎಲ್ಲರೂ ಖುಷಿಯಾಗಿದ್ದಾರೆ. ಗೃಹಲಕ್ಷ್ಮಿ ಮಾತಾಡಿ, ಅಲ್ಲಿ ಯಾರಿಗಾರು ಸಿಕ್ಕಿಲ್ಲ ಅಂದರೆ ನಮ್ಗೆ ಕೇಳಿ ಮನೆಗೆ ಹೋಗಿ ಕೊಟ್ಟು ಬರ್ತೀವಿ. ಯಾರೋ ಯುವನಿಧಿ ಬಂದಿಲ್ಲ ಅಂದರೆ ನಮಗೆ ಹೇಳ್ರಿ, ಬೈರಿ, ನಾವು ಮನೆಗೆ ಹೋಗಿ ಕೊಟ್ಟು ಬರ್ತೀವಿ. ಫ್ರೀ ಅಕ್ಕಿ ಹೊಟ್ಟೆ ಹಸಿದವರಿಗೆ ಕೊಡ್ತಾ ಇದ್ದೀವಿ ಹತ್ತು ಕೆ ಜಿ. ಮುಂಚೆ ಕೊಡಲಿಲ್ಲ, ಇವಾಗ ಗೋಡನ್ ಫುಲ್ ಆತಲ್ಲ, ಇಪ್ಪತ್ತೆರಡು ರೂಪಾಯಿ ಐವತ್ತು ಪೈಸೆ ಕೊಡ್ತಾ ಇದ್ದಾರೆ. ಮುಂಚೆ ಹೊಟ್ಟೆ ಕಿಚ್ಚಿಗೆ ನಮ್ಮನ್ನು ಹಾಳು ಮಾಡಬೇಕು, ನಮ್ಮ ಕಾರ್ಯಕ್ರಮ ಹಾಳು ಮಾಡಬೇಕು ಅಂತೇಳಿ ಇದೇ ಬಿ ಜೆ ಪಿಯವರು ಕೊಡಲಿಲ್ಲ. ಅದ್ರ ಬಗ್ಗೆ ಚರ್ಚೆ ಮಾಡಿ, ನಾಚಿಕೆ ಆಗಲ್ಲ ಇವರಿಗೆ? ಇದ್ರ ಬಗ್ಗೆ ಚರ್ಚೆ ಮಾಡಿ, ಅದ್ರ ಬಗ್ಗೆ ಯಾಕೆ ಈಗ ಕೊಡ್ತಾ ಇದ್ದೀರಿ ಅಂತೇಳಿ. ಯಾಕೆಂದ್ರೆ ಅಲ್ಲಿ ಗೋಡಾನು ಇಲ್ಲಿ ತಿಂತಾ ಇದ್ದಾವೆ, ಈಗ ನಮ್ಮ ದುಡ್ಡಲ್ಲಿ ಅವ್ರು ಬದುಕಬೇಕಲ್ಲ. ಆದರೂ ಕೂಡ ಸಿದ್ದರಾಮಯ್ಯವರು ಡಿ ಬಿ ಟಿ ಮಾಡಿ ನೂರ ಎಪ್ಪತ್ನಾಲ್ಕು ರೂಪಾಯಿ ಅವರ ಅವ್ರವ್ರ ಅಕೌಂಟಿಗೆ ಯಾವನು ಕಮಿಷನ್ ತಿಂದೆ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಮಾಡಿದ್ದಾರೆ. ಬಸ್ಗಳನ್ನು ಖರೀದಿ ಮಾಡಿ ಇವತ್ತು ಶಕ್ತಿ ಯೋಜನೆಯಲ್ಲಿ ಹೆಣ್ಮಕ್ಳಿಗೆ ಬಸ್ಸಲ್ಲಿ ಕೂರಿಸಿ ಫ್ರೀಯಾಗಿ ಓಡಾಡಿಸ್ತಾ ಇದ್ದೀವಿ. ಮಕ್ಕಳು ಎರಡನೇ ಎಕ್ಸಾಮು ಮೂರನೇ ಎಕ್ಸಾಮು ಪಾಸ್ ಆಗ್ತಾ ಇದ್ದಾರೆ. ಒಂದು ಮೊಟ್ಟೆ ಇರೋದನ್ನ ಎರಡು ಮೊಟ್ಟೆ ಮಾಡಿ ಮೂರು ಮೊಟ್ಟೆ ಮಾಡಿ, ಬೆಳಗ್ಗೆ ಹಾಲು ಸಾಯಿ ಶೋರ್ ಎರಡು ದಿವಸಕ್ಕೆ ಮೂರು ದಿವಸಕ್ಕೆ ಕೊಡೋದನ್ನ ಈಗ ಆರು ದಿವಸ ಮಾಡ್ತಾಯಿದ್ದೀವಿ. ಇಪ್ಪತ್ತೊಂಬತ್ತನೇ ತಾರೀಕು ರಿಸಲ್ಟು ಕೂಡ ನಿಮ್ಮ ಮಕ್ಕಳೆಲ್ಲ ಈಗ ಚೆನ್ನಾಗಿದ್ದಾರೆ, ಇನ್ನೂ ಪಾಸ್ ಆಗ್ತಕ್ಕಂಥದ್ದು ವ್ಯವಸ್ಥೆಯನ್ನು ಚೆನ್ನಾಗಿ ಮಾಡ್ತಾಯಿದ್ದೀವಿ. ಇದ್ರ ಬಗ್ಗೆ ಚರ್ಚೆ ಮಾಡಬೇಕು. ಇದನ್ನೆಲ್ಲ ಕೂತ್ಕೊಂಡೆಲ್ಲ ಬಿಟ್ಟಿದೆಲ್ಲ ಚೇಂಜ್ ಮಾಡಬೇಕು.
ಓಕೆ ಸರ್, ಸೊರಬದಲ್ಲಿ ಜಿರ್ಲೆಕೊಪ್ಪ ಗ್ರಾಮದಲ್ಲಿ ಗ್ರಾಮಸ್ಥರು ರಸ್ತೆ ಮಾಡ್ಕೊಳ್ತೀರ ಸರ್, ಅವರೇ ಖರ್ಚು ಮಾಡ್ಕೊಂಡು
ಹ್ಞೂ ಇಲ್ಲ ಇಲ್ಲ ಅದನ್ನು ಅದು ಓಕೆ ಆಗಿದೆ. ಮಳೆಗಾಲದಲ್ಲಿ ಇಲ್ಲ ಇಲ್ಲ ಮನವಿ ಕೊಟ್ಟಿದ್ದಾರೆ.
ಹಲವಾರು ಬಾರಿ ಮನವಿ ಕೊಟ್ಟಿದ್ರು.
ಅದು ಭಾಳ ದೊಡ್ಡ ರೋಡ್ ಆಗಬೇಕು. ಜಿರ್ಲೆಕೊಪ್ಪ ಅಂತೇಳಿ ರಾಜಪ್ಪ ಅಂತೇಳಿ ನಮ್ಮ ಲೀಡ್ರು ಕೂಡ ಇದ್ದರು ಆ ಟೈಮಲ್ಲಿ. ಅವಾಗೆಲ್ಲ ಸ್ವಲ್ಪ ಜಲ್ಲಿ ಬಿಚ್ಚಾವಣೆ ಎಲ್ಲ ಮಾಡಿ ಮಾಡ್ತಕ್ಕಂಥದ್ದು ಅದು ನನ್ನ ಕರ್ತವ್ಯ. ಅದು ಸ್ಯಾಂಕ್ಷನ್ನು ಆಗುತ್ತೆ, ಅವ್ರಿಗೆ ಮಾಡಿಕೊಡ್ತಕ್ಕಂಥದ್ದು ವ್ಯವಸ್ಥೆನ ನಾವು ಮಾಡ್ತೀವಿ, ಏನು ತಪ್ಪೇನಿಲ್ಲ. ಅವರು ಅನಿವಾರ್ಯವಾಗಿ ಅವರ ಇದು ಒಂದು ಹತ್ತು ದಿವಸದ ಹಿಂದೆ ಅದು ನೀವು ಲೇಟಾಗಿ ಕೇಳ್ತೀರಿ, ಈಗ ಅರ್ಜೆಂಟಾಗಿ ಸರ್ಜಿಕಲ್ ಸ್ಟ್ರೈಕ್ ಇರೋದು ಕೇಳಬೇಕು.
ಇಲ್ಲ ಇಲ್ಲ, ಕಾಮಗಾರಿ ನಡೀತಾ ಇದೆ, ಈಗ ಮಾಡ್ತಿದ್ದಾರೆ.
ಅಲ್ಲ
ದೇವಸ್ಥಾನದ ಹಣ ಬಳಕೆ ಮಾಡ್ಕೊಂಡಿದ್ದಾರೆ, ಅವರೇ ದುಡ್ಡು ಹಾಕೊಂಡಿದ್ದಾರೆ.
ಅಲ್ಲ ಮಾಡ್ತಾರೆ ಇದೆಲ್ಲ, ಇದು ಏನು ಈಗ ಮಾಡಲಿಲ್ಲ ಅಂತ ಸರ್ಕಾರದವ್ರು ಅನಿವಾರ್ಯ ಮಾಡ್ತಾರೆ. ಆದರೆ ನಾನು ಅವ್ರಿಗೆ ವಿಶ್ವಾಸ.